ಸೂರ್ಯಾಸ್ತ ಆಗ್ತಾ ಇದ್ರೆ ಬಳಿಕ ನಡೆದದ್ದು ಸಿಟಿ ರವಿ ಅವರ ರಾತ್ರಿ ಸುತ್ತಾಟ. ಬಂಧನದ ಬಳಿಕ ಸತತ 12 ಗಂಟೆಗಳ ಕಾಲ ಬಿಜೆಪಿ ಎಂಎಲ್ಸಿಯನ್ನ ಸುತ್ತಾಡಿಸಲಾಗಿದೆ. ರೋಸಿ ಹೋಗಿದ್ದಂತ ಸಿಟಿ ರವಿ ಅವರು ನನಗೆ ಜೀವ ಬೆದರಿಕೆ ಇದೆ ಅಂತ ಗುಡುಗಿದಂತಹ ಸಂದರ್ಭವನ್ನ ಕೂಡ ನಾವು ನೋಡಿದ್ವಿ.
ನಿಂತಲ್ಲಿ ನಿಲ್ಲೋಕ್ ಬಿಟ್ಟಿಲ್ಲ, ಕೂತಲ್ಲಿ ಕೂರೋಕ್ ಬಿಟ್ಟಿಲ್ಲ, ಇತ್ತಿಂದತ್ತ ಅತ್ತಿಂದತ್ತ ಓಡಾಟ, ಕಾರಲ್ಲಿ ಕೂರಿಸ್ಕೊಂಡೇ ಪೊಲೀಸರಿಂದ ಸುತ್ತಾಟ. ನಿನ್ನೆ ಸಂಜೆ ಸಿಟಿ ರವಿ ಬಂಧನವಾಗ್ತಿದ್ದಂತೆ ಭಾರೀ ಹಂಗಾಮವೇ ನಡೆದಿದೆ. CT Ravi Arrested ಬಳಿಕ ರಾತ್ರಿ ಇಡೀ ಹೈಡ್ರಾಮಾ. 3 ಜಿಲ್ಲೆ ಠಾಣೆಯಿಂದ ಠಾಣೆಗೆ ಸುತ್ತಾಟ, ಸಿಟಿ ರವಿಗೆ ಪೀಕಲಾಟ. ಸಿಟಿ ರವಿಯನ್ನ ಬಂಧಿಸಿದ್ದ ಪೊಲೀಸರು ರಾತ್ರಿ ಇಡೀ ಬೆಳಗಾವಿ, ಬಾಗಲಕೋಟೆ, ಧಾರವಾಡ ಜಿಲ್ಲೆ ಸೇರಿ ಸ್ಟೇಷನ್ ಇಂದ ಸ್ಟೇಷನ್ಗೆ ಸುತ್ತಾಡಿಸಿದ್ರು. ಅತ್ತ ಊಟವೂ ಇಲ್ಲ, ಇತ್ತ ನಿದ್ರೇನೂ ಇಲ್ಲದೆ ಸಿಟಿ ರವಿ ಹೈರಾಣಾದ್ರು. ಹಿರೇಬಾಗೇವಾಡಿ ಬಳಿಕ ನಂದಗಡ ಸ್ಟೇಷನ್, ನಂದಗಡ ಠಾಣೆಯಿಂದ ಖಾನಾಪುರ ಠಾಣೆಗೆ, ಹೀಗೆ ಒಂದಾದ ಮೇಲೊಂದಂತೆ ಸ್ಟೇಷನ್ಗಳಿಗೆ ಕರೆದೊಯ್ದು ಸುತ್ತಾಡಿಸಿದ್ರು. ಖಾನಾಪುರ ಠಾಣೆ ಬಳಿ ಮಾತನಾಡಿದ ರವಿ, ಸಭಾಪತಿ ರೂಲಿಂಗ್ ಕೊಟ್ಟ ಮೇಲೆ ನನ್ನ ಮೇಲೆ ಎಫ್ಐಆರ್ ಯಾಕೆ ಮಾಡಿದ್ರು, ಯಾವ ದುರುದ್ದೇಶಕ್ಕೆ ಪೊಲೀಸರು ಹೀಗೆ ಮಾಡಿದ್ದಾರೋ ಗೊತ್ತಿಲ್ಲ ಅಂತ ಕಿಡಿಕಾರಿದ್ರು.
ನನ್ನ ಮೇಲೆ ಏನ್ ಕೇಸ್ ದಾಖಲಾಗಿದೆ ಅನ್ನೋದನ್ನು ಇದುವರೆಗೂ ನನಗೆ ಹೇಳಿಲ್ಲ. ನನ್ನ ಮೇಲೆ ಕೊಲೆ ಪ್ರಯತ್ನ ನಡೀತು Suvarna Soudha ಕಾರಿಡಾರ್ನಲ್ಲಿ. ನಾನು ಆ ಕೊಲೆ ಪ್ರಯತ್ನ ನಡೆದಿರೋಕೆ ಸಂಬಂಧಪಟ್ಟಂತೆ ಸಭಾಪತಿಗಳಿಗೂ ದೂರು ಸಲ್ಲಿಸಿದ್ದೀನಿ, ಇವರಿಗೂ ದೂರು ಸಲ್ಲಿಸಿದ್ದೀನಿ. ಕಳೆದ 1 ಗಂಟೆಯಿಂದ ಜೀರೋ FIR ಮಾಡಿ ಅಂತ ಕೂತಿದ್ದೀನಿ. ಇವತ್ತವರೆಗೂ ನನಗೆ ಈ ಗಳಿಗೆವರೆಗೂ ಜೀರೋ FIR copy ಕೊಡ್ತಾ ಇಲ್ಲ.
ಪೊಲೀಸರು ಸಿಟಿ ರವಿಯನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗಿ ರೌಂಡ್ಸ್ ಹಾಕ್ಸಿದ್ರು ಅಂತ ನೋಡೋದಾದ್ರೆ, ರಾತ್ರಿ 12:05 ಸುಮಾರಿಗೆ ಪೊಲೀಸರು ಸಿಟಿ ರವಿಯನ್ನ ಖಾನಾಪುರ ಠಾಣೆಯಿಂದ ಶಿಫ್ಟ್ ಮಾಡಿದ್ರು. ಮಧ್ಯರಾತ್ರಿ 12:45ಕ್ಕೆ ಕಿತ್ತೂರಿಗೆ ಕರ್ಕೊಂಡು ಬಂದಿದ್ರು. ಬಳಿಕ ಮಧ್ಯರಾತ್ರಿ 1:30ಕ್ಕೆ ಕಿತ್ತೂರಿನಿಂದ ಬೆಳವಡಿ ಗ್ರಾಮಕ್ಕೆ ಕರೆತಂದ್ರು. ಮಧ್ಯರಾತ್ರಿ 1:45ಕ್ಕೆ ಸವದತ್ತಿಗೆ ಬಂದು 15 ನಿಮಿಷ ಮತ್ತೆ ಕಾಲಹರಣ ಮಾಡಿದ್ರು. ಮಧ್ಯರಾತ್ರಿ 2:45ಕ್ಕೆ ರಾಮದುರ್ಗದ ಡಿವೈಎಸ್ಪಿ ಕಚೇರಿ ಕರ್ತಂದ ಪೊಲೀಸರು 2:55 ಸುಮಾರಿಗೆ ರವಿ ತಲೆಗೆ ಗಾಯವಾಗಿದ್ದಕ್ಕೆ ಚಿಕಿತ್ಸೆ ಕೊಡಿಸಿದ್ರು. ಇನ್ನು ಬೆಳಗಿನ ಜಾವ 3:30ಕ್ಕೆ ಸುತ್ತಾಟದಿಂದ ಹೈರಾಣಾದ ಸಿಟಿ ರವಿ ರಸ್ತೆ ಮಧ್ಯದಲ್ಲೇ ಧರಣಿ ಕುಳಿತು ಬಿಟ್ರು. ಮನವೊಲಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಮುಂಜಾನೆ 4 ಗಂಟೆಗೆ ಲೋಕಾಪುರ ಬಳಿ ವಾಹನ ನಿಲ್ಲಿಸಿ ಟೈಮ್ ಪಾಸ್ ಮಾಡಿದ್ರು. ಮುಂಜಾನೆ 4:30ಕ್ಕೆ ಯಾದವಾಡ ಬಳಿ ಕಾರ್ ನಿಲ್ಲಿಸಿದ ಪೊಲೀಸರು ಬೆಳಗ್ಗೆ 6ಕ್ಕೆ ಬಟಕುರ್ಕಿ ಬಳಿ ಕಾರ್ ನಿಲ್ಲಿಸಿ ಮತ್ತೆ ಕಾಲಹರಣ ಮಾಡಲಾಗಿದೆ. ಬೆಳಗ್ಗೆ 6:40ಕ್ಕೆ ಯರಗಟ್ಟಿ ಪಟ್ಟಣಕ್ಕೆ ಎಂಟ್ರಿಯಾಗಿ ಅಲ್ಲಿಂದ ಅಜ್ಞಾತ ಸ್ಥಳಕ್ಕೆ ಪೊಲೀಸರು ಕರೆದೊಯ್ದ್ರು. ಈ ವೇಳೆ ನನಗೆ ಜೀವ ಬೆದರಿಕೆ ಇದೆ ಅಂತ ಸಿಟಿ ರವಿ ಕಿಡಿಕಾರಿದ್ರು.
Suvarna Soudha ದಲ್ಲೇ ಸಿಟಿ ರವಿಯನ್ನ ಬಂಧಿಸಿದ್ದ ಪೊಲೀಸರು ಬಿಮ್ಸ್ ಬದಲಿಗೆ ಸಮುದಾಯ ಆರೋಗ್ಯ ಭವನಕ್ಕೆ ಕರೆದೊಯ್ದು ಆರೋಗ್ಯ ತಪಾಸಣೆ ನಡೆಸಿದರು. ಬಳಿಕ ಬೆಳಗಾವಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ನಿನ್ನೆ ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6ರವರೆಗೂ ಸುಮಾರು 12 ಗಂಟೆಗಳ ಕಾಲ ನಿರ್ಜನ ಪ್ರದೇಶ, ಜಮೀನು, ತೋಟ ಸೇರಿ ಹತ್ತಾರು ಕಡೆ ಸುತ್ತಾಡಿಸಿದ್ದಾರೆ. ಬೆಳಗ್ಗೆ ಅಂಕಲಗಿ ಠಾಣೆಯಿಂದ ಕೋರ್ಟ್ಗೆ ಹಾಜರು. ರಾತ್ರಿಯೆಲ್ಲ ಸುತ್ತಾಟದ ಬಳಿಕ ಬೆಳಗ್ಗೆ ಅಂಕಲಗಿ ಠಾಣೆಯಿಂದ ಬೆಳಗಾವಿಯ ಕೋರ್ಟ್ಗೆ ಹಾಜರುಪಡಿಸಿದರು. ಮಾರ್ಗ ಮಧ್ಯೆ ಬೆಳಗಾವಿ ಏರ್ಪೋರ್ಟ್ ರಸ್ತೆಯಲ್ಲಿರುವ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಕೀಯ ತಪಾಸಣೆ ನಡೆಸಲಾಯಿತು. ನಂತರ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಪ್ರಕರಣವನ್ನ ಜನಪ್ರತಿನಿಧಿಗಳ ಕೋರ್ಟ್ಗೆ ವರ್ಗಾಯಿಸಲಾಯಿತು. ಮಧ್ಯಾಹ್ನ 2:30ರ ಸುಮಾರಿಗೆ ಸಿಟಿ ರವಿ ಪೊಲೀಸರ ಜೊತೆ ಕಾರ್ ಹತ್ತಿದ್ರು. ಹಾವೇರಿಯ ಶಿಗ್ಗಾಂವಿ ಬಳಿ ಇದ್ದಾಗಲೇ ಈತ ಹೈಕೋರ್ಟ್ನಿಂದ ಬಿಡುಗಡೆಯ ಆದೇಶ ಸಿಕ್ಕಿತ್ತು. ಅಲ್ಲಿಗೆ ಪೊಲೀಸರ ಜೊತೆಗಿನ ಸಿಟಿ ರವಿ ಟೂರ್ ಎಂಡ್ ಆಗಿತ್ತು. ಸಹದೇವ್ ಮಾನೆ, ಪ್ರಸನ್ನ ಜೊತೆ ಕಿರಣ್ ಹನ್ಯಡ್ಕ, TV9, Bengaluru.